ದೇವಸ್ಥಾನದಿಂದ ತಂದ ಹೂವಿನ ಪ್ರಸಾದವನ್ನು ಹೀಗೆ ಇಡಿ. ದೇವಸ್ಥಾನಕ್ಕೆ ಹೋದಾಗ ಪೂಜಾರಿಗಳು ತೀರ್ಥದೊಂದಿಗೆ ಹೂವುಗಳನ್ನು ಪ್ರಸಾದವಾಗಿ ಕೊಡುತ್ತಾರೆ. ದೇವರಿಗೆ ಅರ್ಪಿಸಿದ ಹೂಗಳನ್ನು ಪ್ರಸಾದವಾಗಿ ಕೊಡುತ್ತಾರೆ. ಈ ರೀತಿ ಕೊಟ್ಟ ಹೂಗಳನ್ನು ಕೆಲವರು ಎಲ್ಲೆಂದರಲ್ಲಿ ಎಸೆತಾರೆ. ಇಂಥ ತಪ್ಪನ್ನು ಎಂದಿಗೂ ಮಾಡಲೇಬಾರದು. ಬನ್ನಿ, ಇಂಥ ಹೂವಿನ ಪ್ರಸಾದವನ್ನು ಏನು ಮಾಡಬೇಕು, ಎಸೆಬಹುದೇ ತಿಳಿಯೋಣ. ಗೊಬ್ಬರವಾಗಿ ಬಳಸಿ. ದೇವಸ್ಥಾನದಿಂದ ತಂದ ಹೂವಿನ ಪ್ರಸಾದವನ್ನು ಎಲ್ಲೆಂದರಲ್ಲಿ ಎಸೆಬಾರದು. ಕೆಲವು ದಿನ ಒಂದು ಕಡೆ ಇಟ್ಟರೆ ಒಣಗಿ ಗೊಬ್ಬರ ಥರ ಆಗುತ್ತೆ. ಅದನ್ನು ಗಿಡ ಮರಗಳಿಗೆ ಹಾಕಬೇಕು. ಈ ಥರ ಮಾಡೋ ಕಾರಣ ದೇವರ ಶಕ್ತಿ ಪರಿವರ್ತನೆ ಆಗುತ್ತೆ. ಮರದ ಕೆಳಗೆ ಇಡಿ. ದೇವಸ್ಥಾನದಿಂದ ತಂದ ಹೂವಿನ ಪ್ರಸಾದವನ್ನು ಮರದ ಕೆಳಗಿಡಬಹುದು. ಅರಳಿ ಮರ ಇಲ್ಲವೇ ಆಲದ ಮರ ಕೆಳಗಿಟ್ಟರೆ ತುಂಬ ಉತ್ತಮ. ಅಂದಹಾಗೆ ಬೇರೆ ಮರದ ಕೆಳಗಿಡಬಹುದು. ಆದರೆ ಸ್ವಚ್ಛತೆ ಇದೆಯೋ ಇಲ್ಲವೋ ಎನ್ನುವುದನ್ನು ನೋಡಿಕೊಂಡಿಡಬೇಕು. ಹೂಗಳನ್ನು ಹೀಗೆ ಇಡಿ. ದೇವಸ್ಥಾನದಿಂದ ಪ್ರಸಾದ ರೂಪದಲ್ಲಿ ತಂದ ಹೂಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ತಿಜೋರಿ ಅಥವಾ ಹಣ ಇಡುವ ಸ್ಥಳದಲ್ಲಿ ಇಡಬೇಕು. ಇದರಿಂದ ಸಂಪತ್ತು ವೃದ್ಧಿಯಾಗುತ್ತೆ, ಧನಾತ್ಮಕತೆಯನ್ನು ಹೆಚ್ಚುತ್ತೆ. ನೀರಿನಲ್ಲಿ ಬಿಡಬಹುದು. ದೇವಸ್ಥಾನದಿಂದ ತಂದ ಹೂಗಳನ್ನು ಮನೆಗೆ ಒಯ್ಯದೆ ನೀರಿನಲ್ಲಿ ಬಿಡಬಹುದು. ಈ ಥರ ಬಿಡೋದ್ರಿಂದ ಪ್ರಸಾದ ಕ್ಯಾಪ್ಚರ್ ಮಾಡೋಂತಾಗಲ್ಲ. ಬದಲಿಗೆ ಹೂವು ಮಂಗಳಕರ ಸಂಕೇತ ಅಂತ ಪರಿಗಣಿಸಲ್ಪಡುತ್ತೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.